ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನನ್ನ ಭಾನುವಾರದ ವ್ಲಾಗ್ ಇದು. ಭಾನುವಾರದ ವ್ಲಾಗ್ನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಭಾನುವಾರ ಸ್ವಲ್ಪ ನಾವು ಎದ್ದೇಳೋದು ತಡನೇ. ಎದ್ದಿದ್ದು ತಡ ಆಗಿರೋದ್ರಿಂದ ಕೆಲಸನೂ ಇವತ್ತೆಲ್ಲ ಸ್ವಲ್ಪ ನಿಧಾನವಾಗಿ ಆಗ್ತಾ ಹೋಯಿತು. ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನಂತರ ತಿಂಡಿಗೆ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟಿಗೆ ಸ್ವಲ್ಪ ಹಸಿ ಕೊಬ್ಬರಿ ತುರಿದು ಹಾಕಿದ್ದೆ, ಉಪ್ಪಿಟ್ಟು ಟೇಸ್ಟ್ ಆಗಿತ್ತು. ಇದು ಕೆನೆ. ಈ ಒಂದು ವಾರ ಆಯಿತು ನಾವು ಸ್ವಲ್ಪ ಹಾಲು ಹೆಚ್ಚಿಗೆ ತೊಗೊಳ್ತಾ ಇದ್ದೀವಿ. ಹಬ್ಬ ಬಂತು, ಶ್ರಾವಣ ಮಾಸ, ಇನ್ನೇನು ಬೆಣ್ಣೆ ತುಪ್ಪ ಬೇಕಾಗುತ್ತೆ ಅಂತ ಹೇಳಿ ಅವರು ತಿಂಡಿ ತಿಂದರು. ಸ್ವಲ್ಪ ಶುಂಠಿ ಟೀ ಮಾಡಿಕೊಟ್ಟೆ. ಸ್ವಲ್ಪ ನೆಗಡಿ ಆ ರೀತಿ ಆಗಿತ್ತು, ಮಳೆ ವಾತಾವರಣ ಇತ್ತು. ತಿಂಡಿ ತಿಂದು ಟೀ ಕುಡಿದು ಅವರು ಹೊರಗೆ ಹೋದರು. ಕೆನೆ ಚೆನ್ನಾಗಿ ದಪ್ಪನಾಗಿ ಬಂದಿತ್ತು ಇವತ್ತಿಂದು ಕೂಡ. ಅದನ್ನು ಸ್ಟಾಕ್ ಮಾಡಿ ಇಟ್ಕೊಂಡಿರೋ ಕೆನೆಯಲ್ಲಿ ಹಾಕಿಬಿಟ್ಟು ಜಾರಿಗೆ ಹಾಕ್ಕೊಂಡು ಮಜ್ಜಿಗೆ ಮಾಡಿ ಅದರಿಂದ ಬೆಣ್ಣೆ ತೆಗೆದೆ. ಹೀಗೆ ಇವತ್ತಿನ ನನ್ನ ಭಾನುವಾರದ ವ್ಲಾಗು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ ಅಂತ. ಒಂದು ವಾರಕ್ಕಾಗುವಷ್ಟು ಸ್ಟಾಕ್ ಮಾಡಿರ್ತೀನಿ ಅಷ್ಟೇ ಕೆನೆನ. ಹತ್ತು ಕಾಲಾಗಿತ್ತು ನಾನು ಬೆಣ್ಣೆ ತೆಗೆಯುವಾಗ. ವಾರದ ಮೇಲೆ ಕೆನೆ ಸ್ಟಾಕ್ ಮಾಡಿ ಬೆಣ್ಣೆ ಮಾಡೋದಕ್ಕೆ ತೆಗೆದಿಟ್ವಿ ಅಂದರೆ ಸ್ವಲ್ಪ ಸ್ಮೆಲ್ ಆಗೋದು ಜಾಸ್ತಿ. ಹಾಗಾಗಿ ಒಂದು ವಾರ ಹತ್ತು ದಿವಸ ಅಂದರೆ ಸಾಕು ಕೆನೆ, ಅಷ್ಟೇ ದಿವಸ ಎತ್ತಿಟ್ಬಿಟ್ಟು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ತುಪ್ಪ ಕಾಸಿಟ್ಕೊಂಬಿಡಿ. ಜಾಸ್ತಿ ದಿನ ಇಟ್ಟರೆ ಸ್ಮೆಲ್ ಆಗೋ ಚಾನ್ಸಸ್ ಇರ್ತೈತಿ. ನೋಡಿ ಈಗ ಬಂತು ಬೆಣ್ಣೆ. ಬೆಣ್ಣೆ ಎಲ್ಲ ತೆಗೆದೆ. ಒಂದು ಸ್ವಲ್ಪ ಬೆಣ್ಣೆ ಒಂಚೂರು ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ತೆಗೆದಿಟ್ಟೆ. ಮತ್ತು ಚಕ್ಲಿ ಏನಾದರೂ ಮಾಡಿದಾಗ ಬೆಣ್ಣೆ ಬೇಕಾಗುತ್ತೆ ಅಂಥೇಳಿ ಸ್ವಲ್ಪ ಬೆಣ್ಣೆನ ಕಾಯಿಸೋದಕ್ಕಿಟ್ಟೆ. ಇದು ಕಾಯಿಸಿದ್ರ ಮಧ್ಯ ಇದಕ್ಕೆ ಏನೇನು ಹಾಕ್ತೀವಿ ನಾವು, ತುಪ್ಪ ಕಾಸಿ ತುಪ್ಪ ಬಂದ ನಂತರ, ಬೆಣ್ಣೆ ಕಾಸಿ ತುಪ್ಪ ಬಂದ ನಂತರ ಏನೇನು ಹಾಕ್ತೀನಿ ಅಂದರೆ, ಒಂದು ವೀಳ್ಯದೆಲೆಗೆ ಸ್ವಲ್ಪ ಉಪ್ಪು, ಒಂದೇ ಒಂದು ಏಲಕ್ಕಿ ಚೂರು, ಚಿಟಿಕೆ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿನ ವೀಳ್ಯದೆಲೆ ಹಾಕಿ ಬೆಣ್ಣೆ ಪಾತ್ರೆಯಲ್ಲಿ ಹಾಕಿಬಿಟ್ರೆ ತುಪ್ಪ ಬಂದುಬಿಡ್ತು, ಘಮ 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 ತುಪ್ಪ. ಈ ಅಗಸೆ ಬೀಜನ ನೀರಿಗೆ ಹಾಕಿ ಕುದಿಸ್ಕೊಂಡೆ ಸ್ವಲ್ಪ. ಒಂದು ಇದರಿಂದ ಒಂದು ಲಿಕ್ವಿಡ್ ಬರುತ್ತೆ, ಅದನ್ನು ಹೇರ್ ಮಾಸ್ಕ್ ರೀತಿ ಹಚ್ಕೊಂಡ್ರಾಯ್ತು ಅಂತ. ನೋಡಿ ಇದು ತುಪ್ಪ, ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಅಗಸೆ ಬೀಜನ ರೋಸ್ಟ್ ಮಾಡಿ ಹುರಿದಿಟ್ಕೊಂಡೆ. ಈ ಅಗಸೆ ಬೀಜದಿಂದ ಪೌಡ್ರ್ ಮಾಡಿಕೊಂಡು ಡೈಲಿ ಮಜ್ಜಿಗೆ ಒಳಗೆ ಕುಡಿಬೇಕು, ವೆಯ್ಟ್ ಲಾಸಿಗೆ ಭಾಳ ಒಳ್ಳೆಯದು ಅಂತ. ಈ ಅಗಸೆ ಬೀಜನ ನೀರಿಗೆ ಹಾಕಿ ಕುದಿಸಿದ ಲಿಕ್ವಿಡ್ನು ತಯಾರು ಮಾಡಿಕೊಂಡೆ. ಇದ್ರ ಮಧ್ಯೆ ನಾನು ಬೇಳೆ, ಟೊಮೊಟೊ, ಸ್ವಲ್ಪ ಸೊಪ್ಪು ಹಾಕಿ ಕುಕ್ಕರಿಗೆ ವಿಜಿಲ್ ಹಾಕಿಸಿ ಮಸಿ ಉಂಡೆ ತಗೊಂಡು ಮಸ್ತು ಸಾರು ಮಾಡೋದಕ್ಕಿಟ್ಟೆ. ಸಾರಿಗೆ ಖಾರ, ರಸಂ ಪೌಡ್ರು, ಉಪ್ಪು, ಹುಳಿ ಅರಿಶಿನ ಹಾಕಿ ಸಾರು ಮಾಡೋದನ್ನ ಕಂಪ್ಲೀಟ್ ಮಾಡಿದೆ. ಸಾರು ಮಾಡಿ ಮುಗಿಸಿ ಆದಮೇಲೆ ಈ ಹೇರ್ ಮಾಸ್ಕಿಗೆ ಅಂತ ಅಗಸೆ ಬೀಜದ್ದು ಮತ್ತು ಬಿಸಿನೀರು ಹಾಕಿ ಕುದಿಸಿ ಒಂದು ಲಿಕ್ವಿಡ್ ತಯಾರು ಮಾಡ್ಕೊಂಡಿದ್ನಲ್ಲ, ಅದನ್ನು ತಲೆಗೆ ಹಚ್ಕೊಂಡೆ. ಪೂರ್ತಿ ಸ್ಕ್ಯಾಲ್ಪ್ ಪೂರ್ತಿಯಾಗಿ ಒಂದು ಜಾಗನೂ ಬಿಡ್ದಂಗೆ ತಲೆಯಲ್ಲಿ ಎಲ್ಲ ಕಡೆಯೂ ಹಚ್ಕೊಳ್ತಾ ಬರಬೇಕು. ಇದರಿಂದ ಹೇರ್ ಗ್ರೋತು ಮತ್ತು ಹೇರ್ ಸ್ಮೂತ್ ಆಗುತ್ತೆ, ಹೊಸ ಕೂದಲು ಹುಟ್ಟುತ್ತೆ. ತುಂಬ ಆರೋಗ್ಯಭರಿತವಾದಂತಹ ಹೇರ್ ಮಾಸ್ಕ್ ಇದು. ಇದನ್ನು ಹಚ್ಕೊಂಡ್ಬಿಟ್ಟು ಎಲ್ಲ ಕಡೆಯೂ ಮಸಾಜ್ ಮಾಡಿಕೊಂಡು ಕೈಯಿಂದ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು ಒಂದು ಗಂಟೆ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿ ಭಾಳ ಚೆನ್ನಾಗಿ ಬರುತ್ತೆ ಕೂದಲು. ಇದು ಹಚ್ಕೊಂಡು ಒನ್ ಅವರ್ ಆಗೋ ಅಷ್ಟರಲ್ಲಿ ನಾನು ಏನಾದರೂ ಮತ್ತು ಇನ್ನೂ ಉಳ್ದಿದ್ದ ಕೆಲಸ ಮಾಡೋಣ ಅಂತ ಹೇಳಿ ಜೋಳ ಕ್ಲೀನ್ ಮಾಡಬೇಕಾಗಿತ್ತು. ನಿನ್ನೆ ಹಂಗೆ ಜೋಳನ ತೊಳೆದು ಇಟ್ಟಿದ್ದೆ ನಾನು, ಹೊರಗಡೆ ತೊಳೆದು ಬಿಸಿಲಿಗೆ ಒಣಗಿಸ್ಕೊಂಡಿದ್ದೆ. ತೊಳೆದು ಒಣಗಿಸಿ ಮತ್ತು ಚಪ್ಪರಿಸಿ ಅದ್ರಾಗೆಲ್ಲ ಹಳ್ಳು ಕಡ್ಡಿ ಕಸ ಏನಾದರೂ ಇರ್ತಾವಲ್ಲ ಅವನ್ನೆಲ್ಲ ತೆಗೆದು ಗಿರಣಿಗೆ ಕಳಿಸಿದ್ರಾಯ್ತು ಅಂತ ಹೇಳಿ ಜೋಳನೆಲ್ಲ ಕ್ಲೀನ್ ಮಾಡಿದೆ. ಜೋಳನಾಗಲಿ ಮತ್ತು ಸೊಸೈಟಿ ಅಕ್ಕಿ ಆಗಲಿ ಅಥವಾ ರಾಗಿ ಆಗಲಿ ಗೋಧಿ ಆಗಲಿ ಯಾವುದೇ ನಾವು ಗಿರಣಿ ಕಳ್ಸೋಕ್ಕಿಂತ ಮುಂಚೆ ತೊಳೆದು ಒಣಗಿಸಿ ಕ್ಲೀನ್ ಮಾಡಿ ಕಳಿಸ್ಬೇಕು. ಬರೀ ನಾವು ಅಂಗಡಿಯಿಂದ ತಂದು ಅಥವಾ ಹೊಲದಲ್ಲೇ ತೊಗೊಂಡು ಯಾರ ಹತ್ರನಾದರೂ ಚಪ್ಪರಿಸಿ ಗಿರಣಿ ಕಳ್ಸೋದ್ಕಿಂತ ಒಂದು ಸಲ ತೊಳೆದ್ಬಿಟ್ಟು ಗಿರಣಿ ಕಳಿಸಿದ್ರೆ ಭಾಳ ಚಲೋ. ಯಾಕಂದರೆ ಈಗಿನ ರೈತರು ಸ್ವಲ್ಪ ಕಾಳು ಕಡಿ ಕೆಡ್ತಾವಂತ ಒಂದು ಪುಡಿ ರೀತಿ ಔಷಧಿ ಬೆರೆಸಿರ್ತಾರೆ. ಅದು ನಮ್ಮ ದೇಹದೊಳಗೆ ಸೇರಿಕೊಂಡ್ರೆ ಏನಾದರೂ ಕಾಯಿಲೆ ಬರೋದು ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ನಾವು ಅವನ್ನ ತೊಳೆದು ಉಪಯೋಗಿಸೋದ್ರಿಂದ ಭಾಳ ಒಳ್ಳೆಯದು. ಹೀಗೆ ಜೋಳ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಆದಮೇಲೆ ಅದರದ್ದೆಲ್ಲ ಕಸ ಎಲ್ಲ ಬಳಿದು ಆಮೇಲೆ ಎಲ್ಲ ಇನ್ನೊಂದು ಸಲ ಬಂಡೆ ಒರೆಸ್ಕೊಂಡು ಬಟ್ಟೆ ಒಗೆಯೋದಕ್ಕೆ ಬೆಳಿಗ್ಗೆನೇ ಬಟ್ಟೆನ ನೆನೆಸಿಟ್ಟಿದ್ದೆ. ಬಟ್ಟೆ ಒಂದು ಒಗೆಯೋದು ಎರಡು ದಿವ್ಸಕ್ಕೊಮ್ಮೆ ಒಗೆದಿರ್ತೀನಿ. ಇಬ್ಬರವೇ ಬಟ್ಟೆ ಇರ್ತಾವಲ್ಲ, ಡೈಲಿ ಒಗೆಯೋದೇನು ಅಂತ ಹೇಳಿ. ಮಳೆ ಬೇರೆ ಬರ್ತಾ ಇತ್ತು, ಮಳೆ ನಿಂತ ಮೇಲೆ ಒಗೆದ್ರಾಯ್ತು ಅಂತ ಸ್ವಲ್ಪ ಹೊತ್ತು ಬಿಟ್ಟು ಜೋಳ ಎಲ್ಲ ಕ್ಲೀನ್ ಮಾಡಿ ಹೋಗಿ ಬಟ್ಟೆ ತೊಳೆದೆ. ಬಟ್ಟೆ ತೊಳೆಯಬೇಕಾದ್ರೂ ಮತ್ತೆ ಮಳೆ ಬಂತು. ಆದ್ರೂ ನಾನು ಸ್ನಾನ ಏನು ಮಾಡಿರಲಿಲ್ಲ. ಹೆಂಗಿದ್ರು ಈಗಲೇ ಬಟ್ಟೆ ಒಗೆದೆಲ್ಲ ಮುಗಿಸ್ಬಿಡೋಣ, ಮತ್ತು ಮಳೆ ಬಂದೈತಿ ಅಂತ ಒಳಗೆ ಹೋದರೆ ಮತ್ತು ಬಟ್ಟೆನೂ ಎಲ್ಲ ಹಂಗೆ ಆಗಿಬಿಡ್ತವೆ ಅಂತೇಳಿ ಹಂಗೆ ಸ್ವಲ್ಪ ಸ್ವಲ್ಪ ಅದೇನು ಜಿನುಗ್ ಜಿನುಗ್ ಹನಿ ಇತ್ತು ಅಷ್ಟೇ, ದೊಡ್ಡದಾಗೇನು ಮಳೆ ಇರಲಿಲ್ಲ. ಹಾಗಾಗಿ ಹಂಗೆ ಬರಲಿ ಬೇಗ ಎಲ್ಲ ಬಟ್ಟೆ ತೊಳೆದೆ. ಬಟ್ಟೆ ತೊಳೆದೆ ಲಾಸ್ಟಿಗೆ ಬಿಳಿ ಬಟ್ಟೆ ತೊಳಿತೀನಿ. ನಮ್ಮ ಮನೆಯವ್ರಿಗೆ ಸಪ್ರೇಟು, ಅವ್ರು ಜಾಸ್ತಿ ಬಿಳಿ ಬಟ್ಟೆನೇ ಯೂಸ್ ಮಾಡೋದು. ಕಲರ್ ಬಟ್ಟೆ ಎಲ್ಲ ಮುಂಚೆ ಒಗೆದು ಹಾಕಿರ್ತೀನಿ, ಬಿಳಿ ಬಟ್ಟೆ ಸಪ್ರೇಟ್ ಒಗಿತೀನಿ, ಇಲ್ಲಾಂದರೆ ಒಂದಕ್ಕೊಂದು ಬಣ್ಣ ಹತ್ತು ಬಿಡ್ತಾವು. ಅವರು ಬಟ್ಟೆ ಒಗಿತಾ ಇದ್ದಾಗ ನಮ್ಮ ಪಕ್ಕದ ಕಾಂಪೌಂಡಲ್ಲಿ ಒಂದು ಕಣ ಇದೆ, ಅಲ್ಲೊಂದು ಹುಡುಗ, ಅಂದರೆ ಈ ಹುಡುಗ ಭಾಳ ಭಾನುವಾರ ಕಾಲೇಜೇನು ಇಲ್ಲ ಇವತ್ತು, ಹಾಗಾಗಿ ಅವ್ರ ಹಸುಗಳಿದ್ದಾವೆ, ಹಸುಗಳ್ನ ಮೈ ತೊಳಿತಾ ಇದ್ದ, ಹಸುಗಳಿಗೆ ಸ್ನಾನ ಮಾಡಿಸ್ತಿದ್ದ. ನಾನು ಅದನ್ನು ನೋಡಿದೆ, ಒಳ್ಳೆ ಸಾಂಗ್ ಹಾಕ್ಕೊಂಡಿದ್ದ ಅವನು, ಒಳ್ಳೆ ಸಿನಿಮಾ ಸಾಂಗು ಚೆನ್ನಾಗಿತ್ತು, ನನಗೂ ಕೇಳಿಸ್ತಾ ಇತ್ತು. ಬಟ್ಟೆ ಒಗಿತಿದ್ನಲ್ಲ, ಚೆನ್ನಾಗಿ ಕೇಳಿಸ್ತಾ ಇತ್ತು, ನನಗೂ ಅದು ಏನೋ ಒಂಥರ ಖುಷಿ ಆಗ್ತಿತ್ತು. ಏನೇ ಹೇಳಿ ಹಾಡು ಕೇಳೋದಿದ್ದರೆ ಮನುಷ್ಯನ ಮನಸ್ಸು ರಿಲ್ಯಾಕ್ಸು, ಅದು ಯಾವ ರೀತಿ ಹಾಡಾಗಿರ್ಬೋ ಆಗಿರ್ಬೋದು, ಏನೋ ಖುಷಿ ಸಾಂಗ್ ಕೇಳೋದು. ಹೀಗೆ ಅವನು ಪಾಪ ಪೇಪರ್ ಹಾಕ್ತಾನೆ ಬೆಳಗ್ಗೆ, ಮತ್ತು ಒಂದು ಮಿಷಿನ್ ಅಂಗಡೀಲಿ ಅಂದರೆ ಎಲೆಕ್ಟ್ರಿಕಲ್ ಅಂಗಡೀಲಿ ಏನೋ ಕೆಲಸ ಮಾಡ್ತಾನೆ. ಇದ್ರ ಮಧ್ಯೆ ಕಾಲೇಜ್ಗೂ ಹೋಗ್ತಾನೆ. ನಮ್ಮ ಪಕ್ಕ ಮನೆ ಪಕ್ಕದಲ್ಲಿರೋ ಕಾಂಪೌಂಡಲ್ಲಿರೋ ಹುಡುಗ, ಐನರ್ ಹುಡುಗ ಅವನು. ಅವ್ರದ್ದು ಹಸುಗಳಿದ್ದಾವೆ, ನಾಲ್ಕೈದು ಹಸು. ಅವರಮ್ಮ ಅವರು ಎಲ್ಲರೂ ಇಲ್ಲೇ ಇರ್ತಾಯಿದ್ರು, ಈಗ ಅವ್ರದ್ದು ಬೇರೆ ಮನೆ ಕಟ್ಟಿಸಿದ್ದಾರೆ. ಅವ್ರ ಹಸುಗಳು ಒಂದೇ ಇಲ್ಲಿ ಕಟ್ಟಿರ್ತಾರೆ, ಅಲ್ಲಿ ಮನೆಯಲ್ಲಿ ವಾಸ ಮಾಡ್ತಾರೆ. ಮನೆ ಹಿಂದ್ಗಡೆ ಎಲ್ಲ ನನ್ನ ಬಟ್ಟೆ ಎಲ್ಲ ಒಣಗಾಕಿದೆ, ಮನೆ ಮುಂದೆ ನಮ್ಮ ಮನೆಯವರು ಬಿಳಿ ಬಟ್ಟೆ ಒಣಗಾಕಿದೆ. ಈ ಬಟ್ಟೆ ಎಲ್ಲ ಮುಗಿಸಿ ಮತ್ತು ಸ್ವಲ್ಪ ರೈಸ್ ಮಾಡಿದೆ. ರೈಸ್ ಮುಗಿಸಿ ಸಾಂಬಾರಿಗೆ ಒಗ್ಗರಣೆನೂ ಹಾಕಿದೆ. ಅನ್ನ ಸಾರು ಅಂತೂ ರೆಡಿ ಆಯಿತು. ಅಷ್ಟೊತ್ತಿಗೆ ನಾನು ತಲೆಗೆ ಹಚ್ಕೊಂಡಿರೋ ಹೇರ್ ಪ್ಯಾಕು ಅದನ್ನು ಒಣಗ್ತಾ ಬಂತು. ತಲೆ ಸ್ನಾನ ಮಾಡೋಕ್ಕೆ ಗೀಝರ್ ಆನ್ ಮಾಡಿಕೊಂಡಿದ್ದೆ ಬಿಸಿನೀರಿಗೆ. ಬಿಸಿನೀರು ಕಾದ್ವು, ನಂದು ಸ್ನಾನ ಆಯಿತು. ಮತ್ತೆ ಮಳೆ ಮೋಡ ಆಗಿತ್ತು, ಮಳೆ ಬರೋ ಚಾನ್ಸ್ ಇತ್ತು. ಬಟ್ಟೆ ತೆಗಿಬೇಕೋ ಬೇಡವೋ ಅಂತ ಅನ್ನಿಸ್ತಿತ್ತು, ಬೇಡ ಬಿಡು ಅಂತ ಹೇಳಿದೆ ಅನ್ನಿಸ್ತು. ಆದರೆ ಹಂಗೆ ಬಿಸಿಲೂ ಬಂತು ಸ್ವಲ್ಪ, ಮಳೆ ಏನು ಹೋಗೇ ಬಿಡ್ತು. ಇದು ನನ್ನ ಮಗನ ಬೈಕು, ಅವ್ನು ಡ್ಯೂಟಿಯಲ್ಲಿದ್ದಾನೆ, ಊರಲ್ಲೇ ಬೈಕ್ ಬಿಟ್ಟು ಹೋಗಿರ್ತಾನೆ. ಸ್ನಾನ ಮುಗಿಸಿದೆ, ಕೂದಲಂತೂ ಸ್ಮೂತಾಗಿದ್ವು, ಭಾಳ ಹಿತ ಅನ್ನಿಸ್ತಿತ್ತು. ಸ್ಕ್ಯಾಲ್ಪಿಗೆಲ್ಲ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿರೋದ್ರಿಂದ ತಲೆಗೆ ಏನೋ ಒಂಥರ. ನಾನು ಒಂದು ಮಾಯ್ಶ್ಚರೈಸಿಂಗ್ ಮುಖಕ್ಕೆ ಹಚ್ಕೊಂಡೆ ಸ್ನಾನ ಆದಮೇಲೆ. ಇದು ಸನ್ಸ್ಕ್ರೀನು, ಮಾಯ್ಶ್ಚರೈಸಿಂಗು ಎಲ್ಲ ಆಲ್ ಇನ್ ಒನ್ನು ಒಂದೇ ಕ್ರೀಮಲ್ಲಿ. ಸ್ವಲ್ಪ ಪಿಗ್ಮೆಂಟೇಷನ್ ಆಗಿರೋದ್ರಿಂದ ಏಜ್ ಫ್ಯಾಕ್ಟು ಇದನ್ನು ಡಾಕ್ಟ್ರು ಕೊಟ್ಟಿದ್ದರು ನನಗೆ, ಸ್ಕಿನ್ ಡಾಕ್ಟ್ರು ಹಚ್ಕೊಳೋದಕ್ಕೆ. ಒಂದಿನ ಹಚ್ಕೊಂಡ್ರೆ ಒಂದಿನ ಮರ್ತಿರ್ತೀನಿ ನಾನು. ಇದನ್ನೆಲ್ಲ ಅಪ್ಲೈ ಮಾಡಿಕೊಂಡು ಒಂದು ಲೋಟಸ್ ಕ್ರೀಮ್ನ ಹಚ್ಕೊಂಡೆ. ಕ್ರೀಮ್ ಹಚ್ಕೊಂಡು ಅದನ್ನು ಎಲ್ಲ ಪೂರ್ತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ನೀವು ಯಾವ್ಯಾವ ಕ್ರೀಮೆಲ್ಲ ಯೂಸ್ ಮಾಡ್ತೀರಾ ಲೇಡೀಸ್? ಹೆಣ್ಮಕ್ಳಿಗೆ ಅದು ಒಂದು ಕಾತರ, ಯಾರು ಯಾವ ಸ್ಕೀ ಕ್ರೀಮ್ ಯೂಸ್ ಮಾಡ್ಬೋದು, ಯಾರು ಯಾವ ಶಾಂಪು ಯೂಸ್ ಮಾಡ್ಬೋದು ಅಂತ. ಆಲ್ಮೋಸ್ಟ್ ಹೆಣ್ಮಕ್ಳು ಹೀರೋಯಿನ್ಸ್ದೆಲ್ಲ ನೋಡ್ತಿರ್ತೀವಿ, ಯಾರು ಯಾವುದು ಫಾಲೋ ಮಾಡ್ತಾರೆ ಯಾರು ಅಂತ. ಅದೊಂದು ಹೆಣ್ಮಕ್ಳದ್ದೊಂದು ಬುದ್ಧಿ ಎಲ್ರಿಗೂ. ಒಂದು ಬಿಂದಿ ಸ್ವಲ್ಪ ಲೈಟಾಗಿ ಲಿಪ್ ಶೈನರ್ ಹಚ್ಕೊಂಡೆ, ಒಂದು ಬಿಂದಿ ಇಟ್ಕೊಂಡೆ. ಹೀಗೆ ನನ್ನ ಭಾನುವಾರ ಇದಿಷ್ಟು ಮಾಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗಿತ್ತು. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟು, ಕೆಲಸನೂ ಜಾಸ್ತಿ ಆಯಿತು. ಇವತ್ತು ಜೋಳ ಕ್ಲೀನ್ ಮಾಡಿದ್ದಾಯಿತು, ಬಟ್ಟೆ ತೊಳೆದಿದ್ದಾಯಿತು, ಬೆಣ್ಣೆ ತೆಗೆದಿದ್ದಾಯಿತು, ಇದ್ರ ಮಧ್ಯೆ ಅಡುಗೆನೂ ಮಾಡ್ತಾನೂ ಬಂದೆ. ಇದಿಷ್ಟು ಇವತ್ತು ಮಾಡೋದ್ರಲ್ಲಿ ಮೂರು ಗಂಟೆ ಆಯಿತು. ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯವ್ರು ಬರ್ಬೋದು ಅಂತ ಬೇಗ ಬೇಗನೆ ಅಡುಗೆ ಮಾಡ್ತಾ ಈ ಕೆಲಸ ಮಾಡಿದೆ. ಆದರೆ ಇವತ್ತು ಅವರು ಅವ್ರ ಫ್ರೆಂಡ್ ಜೊತೆ ಹೊರಗಡೆ ಹೋಗಿರ್ಬೇಕು ಆ ಊಟಕ್ಕೆ ಊಟಕ್ಕೆ ಅವ್ರು ಬರಲ್ಲ ಅಂದರು. ನಾನು ಸ್ನಾನ ಮುಗಿಸಿ ವಿಭೂತಿ ಧರಿಸಿ ಅರ್ಶಿನ ಕುಂಕುಮನೂ ಹಚ್ಕೊಂಡು, ಲೇಟಾಗಿರೋದ್ರಿಂದ ಇವತ್ತು ದೇವರಿಗೆ ದೀಪ ಅಷ್ಟೇ ಹಚ್ಚಿ ಊದುಬತ್ತಿ ಬೆಳಗಿದೆ. ತುಪ್ಪ ಕಾಸಿದ್ನಲ್ಲ, ಅದೇ ತುಪ್ಪದಿಂದ ದೇವರಿಗೆ ದೀಪ ಹಚ್ಚಿದೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡೆ. ಊದುಬತ್ತಿ ಹಚ್ಬಿಟ್ಟು ಇವತ್ತು ಒಬ್ಬಳೇ ಊಟಕ್ಕೆ, ಅವರು ಹೊರಗಡೆ ಹೋಗಿದ್ದರು, ಅಂದರೆ ಹೊಸಪೇಟೆಗೇನೋ ಹೋಗ್ತೀನಿ ಅಂತ ಆಮೇಲೆ ಫೋನಲ್ಲಿ ಕೇಳಿದಾಗ ಹೇಳಿದರು. ಅನ್ನಕ್ಕೆ ಸ್ವಲ್ಪ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಳಿ ಸಾರಿನ ರೀತಿ ಮಾಡಿದ್ದೆ. ಅನ್ನ ಸಾರನ್ನು ಒಂದು ಉಪ್ಪಿನಕಾಯಿನೂ ಹಾಕ್ಕೊಂಡು ಇವತ್ತು ಮಧ್ಯಾಹ್ನದ ಊಟ ಮುಗಿಸಿದೆ. ನಿನ್ನೆ ಹಂಗೆ ರೊಟ್ಟಿನೂ ಮಾಡಿದ್ದೆ, ಅದು ಒಂದು ರೊಟ್ಟಿ ತಿನ್ನಬೇಕು ಅನ್ನ ಸಾರು ಜೊತೆಗೆ ಅಂತ ಅಂದ್ಕೊಂಡಿದ್ದೆ. ಟೈಮ್ ಬೇರೆ ಆಗಿತ್ತು, ಮೂರು ಗಂಟೆ ಸುಮಾರು, ಮೂರುವರೆ ಏನೋ. ಲೇಟಾಗಿರೋದ್ರಿಂದ ಒಂದೇ ಸಲ ಜಾಸ್ತಿ ಫುಡ್ ತಿಂದ್ಬಿಟ್ರೆ ಸಂಜೆ ಟೈಮ್ ಹೊಟ್ಟೆ ಭಾರ ಅನಿಸುತ್ತೆ ಅಂತ ಹೇಳಿ ಅನ್ನ ಸಾರೇ ರುಚಿಯಾಗಿತ್ತು. ತಿಳಿ ಸಾರು ಏನೋ ರುಚಿ ಚೆನ್ನಾಗಾಗಿತ್ತು, ಹಂಗಾಗಿ ಅನ್ನ ಸಾರನ್ನೇ ಊಟ ಮಾಡಿದೆ. ನಂತರ
ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ.
ವೀರಪ್ಪ ನಾಯಕ ಮೂವಿ ಹಾಕಿದ್ರು ಉದಯ ಮೂವೀಸಲ್ಲಿ. ಇದಂತೂ ಭಾಳ ಇಷ್ಟ ಪಿಕ್ಚರ್ ನನಗೆ. ಶ್ರುತಿ ಅವರ ಆ್ಯಕ್ಟಿಂಗ್ ಅಂತೂ ನೋಡೋಕ್ಕೆ ಕಣ್ಣೆರಡು ಸಾಲದು. Vishnuvardhan sir, Shruti madam acting.
ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣಿಗೆ ಗಂಟೆಯ ಜೀವಜ್ಯೋತಿಯೇ ಜೀವ.
ಇದನ್ನು ನೋಡಿ ನನ್ನ ಭಾನುವಾರದ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ. ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ನೋಡಿ.